ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡುವಂಥ ವಿಶೇಷವಾಗಿ ದಾರಿದ್ರ್ಯ ನಿವಾರಣೆಗಾಗಿ ಮಾಡುವಂಥ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಇದರ ಜೊತೆಗೆ ಕಾರ್ತಿಕ ಮಾಸದಲ್ಲಿ ಮಾಡುವಂಥ ಆಚರಣೆಗಳ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಯೋಣ. ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ಈ ಬಾರಿ 2025ರಲ್ಲಿ ಮೊದಲನೇ ಒಂದು ಕಾರ್ತಿಕ ಮಾಸದ ಸೋಮವಾರದ ಆಚರಣೆಯನ್ನು 27ನೇ ತಾರೀಕು ಮಾಡ್ತಿದ್ದೀವಿ. ಇನ್ನು ಈ ಬಾರಿ 4 ಕಾರ್ತಿಕ ಸೋಮವಾರಗಳು ಆಚರಣೆಗೆ ಬಂದಿದೆ. ಹಾಗೆ ಕಡೆಯ ಕಾರ್ತಿಕ ಸೋಮವಾರ ಬಂದು 17ನೇ ತಾರೀಕು. ಹಾಗಾಗಿ ಈ ಬಾರಿ ಸಂಪೂರ್ಣವಾಗಿ 4 ಸೋಮವಾರಗಳು ನಮಗೆ ಆಚರಣೆಗೆ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ದೀಪಾರಾಧನೆಗಳನ್ನು ಕೂಡ ಮಾಡ್ತೀವಿ. ಇನ್ನು ಇದರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ಎಲ್ಲರೂ ಕೂಡ ಅಂದರೆ ವಿಶೇಷವಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಉಪವಾಸಗಳನ್ನು ಆಚರಣೆಯನ್ನು ಮಾಡ್ತಾರೆ. ಅಂದರೆ ಶಿವನ ಪ್ರೀತ್ಯರ್ಥವಾಗಿ ಒಂದು ಹೊತ್ತು ಊಟವನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಅಥವಾ ಒಪ್ಪೊತ್ತು ಊಟ ಅಂತ ಹೇಳಿ ಉಪವಾಸದ ಆಚರಣೆಯನ್ನು ಕೂಡ ಮಾಡ್ತಾರೆ. ಅಥವಾ ಶಿವನಿಗೆ ಪ್ರೀತ್ಯರ್ಥವಾಗಿ ಪ್ರತಿ ಸೋಮವಾರ ಈ ಕಾರ್ತಿಕ ಮಾಸದಲ್ಲಿ ಉಪವಾಸದ ಆಚರಣೆಗಳನ್ನು ಮಾಡ್ತಾರೆ. ಇನ್ನು ವಿಶೇಷ ದೀಪಾರಾಧನೆಗಳಾಗಿರ್ಬೋದು, ಈ ರೀತಿ ಎಲ್ಲ ಆಚರಣೆಗಳನ್ನು ಕೂಡ ಮಾಡ್ತಾರೆ. ಹಾಗಾಗಿ ಈ ಬಾರಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ದಾರಿದ್ರ್ಯ ನಿವಾರಣೆಗಾಗಿ ಮಾಡುವಂಥ ಸರಳ ಆಚರಣೆ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದನ್ನು ನಾನು ಕೂಡ ಒಂದು 3 ವರ್ಷಗಳ ಕಾಲ ಆಚರಣೆಯನ್ನು ಮಾಡಿರೋದ್ರಿಂದ ತುಂಬಾ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡಿ. ಯಾಕಂದರೆ ದಾರಿದ್ರ್ಯ ನಿವಾರಣೆ ಅಂತ ಹೇಳೋದಾದರೆ ಮನೆಯಲ್ಲಿ ಯಾವುದೇ ರೀತಿ ಆಗಿರ್ಬೋದು ಅಥವಾ ಒಂದು ಕೆಲಸದ ವಿಚಾರಗಳಲ್ಲಾಗಿರ್ಬೋದು, ಯಾವುದೇ ವಿಚಾರಗಳಲ್ಲಿ ತುಂಬಾ ತೊಂದರೆ ಇದೆ ಅಥವಾ ಎಷ್ಟೇ ಹಣದ ವಿಚಾರವಾಗೂ ಕೂಡ ಆಗಿರ್ಬೋದು ಅಥವಾ ಸಾಲಬಾಧೆ ಆಗಿರ್ಬೋದು, ಯಾವುದೇ ವಿಚಾರಗಳಲ್ಲಿ ಕೂಡ ಬಹಳನೇ ಅದು ಮುಂದಕ್ಕೆ ಹೋಗ್ತಿಲ್ಲ ಅಂತ ಅನ್ನೋರು ಕೂಡ ಈ ಒಂದು ಆಚರಣೆಯನ್ನು ಮಾಡಬಹುದು. ಹಾಗಿದ್ರೆ ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅಂತ ನೋಡೋಣ. ಮೊದಲನೇದಾಗಿ ಶಿವನ ದೇವಸ್ಥಾನಕ್ಕೆ ಹೋಗೋದು ಇಲ್ಲಿ ಬಹಳ ಮುಖ್ಯ. ಹೌದು, ಈಗ ಕಾರ್ತಿಕ ಮಾಸ ಅಂದರೆ ಎಲ್ಲರೂ ಕೂಡ ಶಿವನ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ಇನ್ನು ಈ ಒಂದು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಸೋಮವಾರದ ದಿನ ಶಿವನ ದೇವಸ್ಥಾನದಲ್ಲಿ ಕುಳಿತುಕೊಂಡು ನೀವು ದಾರಿದ್ರ್ಯ ದಹನ ಸ್ತೋತ್ರವನ್ನು ಹೇಳಬೇಕು. ಹೌದು, ಈ ಒಂದು ಆಚರಣೆ ಏನಿದೆ ಇದು ನಾನೀಗಾಗಲೇ ತುಂಬ ವಿಡಿಯೋಗಳಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಾರಿದ್ರ್ಯ ದಹನ ಸ್ತೋತ್ರ ಏನಿದೆ ಇದು ಅತ್ಯಂತ ಪರಿಣಾಮಕಾರಿಯಾದಂಥ ಸ್ತೋತ್ರ. ಹಾಗಾಗಿ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಮೊದಲನೇ ದಿನ ಏನು ಸೋಮವಾರದ ಆಚರಣೆಯನ್ನು ಮಾಡ್ಕೊಳ್ತೀರಾ ಆ ರೀತಿಯಲ್ಲಿ ಮಾಡಿಕೊಂಡು ಬೆಳಗ್ಗೆ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಪಠಣೆಯನ್ನು ಮಾಡಬೇಕು. ಈ ಒಂದು ಸ್ತೋತ್ರದ ಪಠಣೆಯನ್ನು ಯಾರಿಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತನ್ನೋರು ನೀವು ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಕೂಡ ಹಾಕಿ ಮನೆಯಲ್ಲೂ ಕೂಡ ನೀವು ಕೇಳಬಹುದು, ಅಥವಾ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕೂಡ ಅಲ್ಲಿ ಕುಳಿತುಕೊಂಡು ನೀವು ಕೇಳಬಹುದು. ಆದರೆ ಹೆಚ್ಚಾಗಿ ಪಠಣೆಯನ್ನು ಮಾಡಿದ್ರೆ ಇನ್ನೂ ಉತ್ತಮ ಅಂತ ಹೇಳ್ಬೋದು. ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಇನ್ನು ಸಂಕಲ್ಪದ ವಿಚಾರವಾಗೂ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮೊದಲನೇದಾಗಿ ನಿಮ್ಮ ತಂದೆ ತಾಯಿಯ ಸ್ಮರಣೆಯನ್ನು ಮಾಡಬೇಕು.
ಅದಾದ ನಂತರ ನಿಮ್ಮ ಕುಲದೇವರ ಸ್ಮರಣೆ, ನಂತರ ಕುಲದೇವಿಯ ಸ್ಮರಣೆ, ಅದಾದ ನಂತರ ನಿಮ್ಮ ಮನೆ ದೇವರಾಗಿರ್ಬೋದು, ಅದರ ನಂತರ ನಿಮ್ಮ ಗುರುಗಳು, ಹಾಗೆ ನಿಮ್ಮ ಇಷ್ಟ ದೈವ ಆಗಿರ್ಬೋದು, ಹಾಗೆ ಗ್ರಾಮ ದೇವತೆ ಆಗಿರ್ಬೋದು. ಇನ್ನು ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು, ನಂತರ ನಿಮ್ಮ ಸಂಕಲ್ಪ ಏನಿದೆ, ನಿಮ್ಮ ಕೋರಿಕೆ ಏನಿದೆ, ಯಾವ ವಿಚಾರವಾಗಿ ನೀವು ಈ ಒಂದು ಸ್ತೋತ್ರವನ್ನು ಹೇಳ್ತಿದ್ದೀರಾ ಅದನ್ನು ಶಿವನ ಬಳಿ ಕೇಳಿಕೊಂಡು ಶಿವನ ದೇವಸ್ಥಾನದಲ್ಲೇ ಪಠಣೆಯನ್ನು ಮಾಡಿದ್ರೆ ಅತ್ಯದ್ಭುತವಾದಂಥ ಪರಿಣಾಮ ಅಂತಲೇ ಹೇಳ್ಬೋದು. ಇನ್ನು ಸಾಧ್ಯ ಆಗಲಿಲ್ಲ ಅಂದ್ರೂ ಕೂಡ ಸೋಮವಾರದ ದಿನಗಳಲ್ಲಿ ಮನೆಯಲ್ಲೇ ಕುಳಿತುಕೊಂಡು ಕೂಡ ನೀವು ಪಠಣೆಯನ್ನು ಮಾಡಬಹುದು. ಇನ್ನು ಈ ಒಂದು ಸ್ತೋತ್ರವನ್ನು ಪಠಣೆಯನ್ನು ಮಾಡುವಂಥವ್ರು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರ. ಈ ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರವನ್ನು ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಹಾಗೆ ಈ ಒಂದು ಸ್ತೋತ್ರದ ಸಂಕಲ್ಪವನ್ನು ಮಾಡಿ ಮಧ್ಯದಲ್ಲಿ ಏನಾದರೂ ಒಂದು ವಾರಗಳ ಕಾಲ ಮಿಸ್ ಆದರೆ ಪುನಃ ಮಾಡಬಹುದಾ ಅಥವಾ ಸ್ಟಾಪ್ ಮಾಡಬೇಕಾಗತ್ತಾ, ಪುನಃ ಹೊಸದಾಗಿ ಮಾಡಬೇಕಾಗತ್ತಾ, ಈ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಗೊಂದಲ ಇರುತ್ತೆ. ಯಾವುದೇ ರೀತಿ ತೊಂದರೆ ಇಲ್ಲ. ನಿಮಗೆ ಮಧ್ಯೆ ಮಿಸ್ ಆಗಿದ್ರೂ ಕೂಡ ಅದರ ನಂತರ ನೀವು ಒಂದು ಆಚರಣೆಯನ್ನು ಮಾಡ್ಕೊಳ್ಬೋದು. ಇನ್ನು ಈ ಒಂದು ಸ್ತೋತ್ರವನ್ನು ನಿಮಗೆ ಸಾಧ್ಯ ಆದಷ್ಟು ಪ್ರತಿ ಸೋಮವಾರಗಳಲ್ಲಿ, ಅಂದರೆ ಕಾರ್ತಿಕ ಮಾಸದಲ್ಲಿ ಪ್ರಾರಂಭ ಮಾಡಿಕೊಂಡು ಪ್ರತಿ ಸೋಮವಾರಗಳಲ್ಲಿ ಹೇಳ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಚೇಂಜಸ್ಗಳಾಗುತ್ತೆ ಅಂತ ಹೇಳಿ. ಇನ್ನು ಸಾಧ್ಯ ಆಗಲಿಲ್ಲ ಅಥವಾ ನಮಗೆ ಇಷ್ಟು ಬಾರಿ ಹೇಳಿದ್ದೀವಿ, ನಮಗೆ ಅನುಕೂಲ ಆಗಿದೆ, ನಾವು ನಿಲ್ಲಿಸ್ಬೋದಾ ಅಥವಾ ಸ್ಟಾಪ್ ಮಾಡ್ಬೋದಾ ಅಂತ ಕೂಡ ಕೇಳ್ತೀರಾ. ನೀವು ಆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ನಿಮಗೆ ಯಾವ ರೀತಿ ಗ್ರೋತ್ ಆಗುತ್ತೆ ಅಥವಾ ನಿಮಗೆ ಯಾವ ರೀತಿ ಒಂದು ಬದಲಾವಣೆಗಳು ಕಾಣುತ್ತೆ, ಅದರ ನಂತರ ನೀವು ಮುಂದೆ ಹೇಳಬೇಕು ಅಂತ ಅನ್ಸಿದ್ರೆ ಇನ್ನೂ ಅನುಕೂಲ ಆಗುತ್ತೆ, ಅಥವಾ ನೀವು ಸ್ಟಾಪ್ ಮಾಡ್ತೀವಿ ಅನ್ನೋರಿದ್ರೆ ಆ ರೀತಿಯಲ್ಲೂ ಕೂಡ ಮಾಡಬಹುದು. ಇನ್ನು ಇದರ ಜೊತೆಗೆ ನಾನೀಗಾಗಲೇ ವಿಶೇಷವಾಗಿ ಅಕ್ಕಿ ಹಿಟ್ಟಿನಿಂದ ಮಾಡುವಂಥ ದೀಪಾರಾಧನೆ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೆ. ಅಂದರೆ ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ಸಾಲಬಾಧೆ ನಿವಾರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಮಹಾವಿಷ್ಣುವಿಗೂ ಕೂಡ ಅಕ್ಕಿ ಹಿಟ್ಟಿನಿಂದ ದೀಪಾರಾಧನೆಯನ್ನು ಮಾಡಬಹುದು. ಹಾಗೆ ಶಿವನಿಗೂ ಕೂಡ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ದೀಪಾರಾಧನೆಯನ್ನು ನೀವು ಮಾಡಬಹುದು. ಇದು ಕೂಡ ಪ್ರತಿ ಸೋಮವಾರ ಆಗಿರ್ಬೋದು. ಹಾಗೆ ಇನ್ನು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಶನಿವಾರ ನೀವು ವೆಂಕಟೇಶ್ವರ ಆಗಿರ್ಬೋದು ಅಥವಾ ಮಹಾವಿಷ್ಣುವಿಗೂ ಕೂಡ ನೀವು ಈ ದೀಪಾರಾಧನೆಯನ್ನು ಮಾಡಬಹುದು. ಇನ್ನು ಶಿವನಿಗೆ ಮಾಡೋರು ಸೋಮವಾರ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ದೀಪಾರಾಧನೆಯನ್ನು ಮಾಡಬಹುದು. ಇನ್ನು ಯಾರು ಉಪವಾಸಗಳನ್ನು ಮಾಡ್ಕೊಳ್ತೀರಾ, ಅಂದರೆ ಉಪವಾಸದ ಆಚರಣೆಯನ್ನು ಮಾಡ್ತೀರಾ, ಅವರು ಒಂದು ಹೊತ್ತು ಮಧ್ಯಾಹ್ನದ ಹೊತ್ತು ಊಟವನ್ನು ತೆಗೆದುಕೊಂಡು ಬೆಳಗ್ಗೆ ಮತ್ತು ರಾತ್ರಿ ಹೊತ್ತು ನೀವು ಫಲಹಾರಗಳನ್ನು ಸೇವನೆಯನ್ನು ಮಾಡಬಹುದು. ಯಾರಿಗೆ ಉಪವಾಸದ ಸಂಕಲ್ಪವನ್ನು ಮಾಡಿ ಒಂದು ಒಪ್ಪತ್ತು ಊಟ ಅಂತ ಹೇಳಿ ಆಚರಣೆಯನ್ನು ಮಾಡ್ಕೊಂಡು ಬರ್ತೀರಾ ಈ ಕಾರ್ತಿಕ ಮಾಸದಲ್ಲಿ ಅಂಥವರು. ಇನ್ನು ನಿಮ್ಮ ಮನೆ ದೇವರಾಗಿರ್ಬೋದು ಅಥವಾ ಕುಲದೇವರಾಗಿರ್ಬೋದು, ಶಿವನಿಗೆ ಸಂಬಂಧಪಟ್ಟಂತೆ ಇರುವಂಥದ್ದಾಗಿದ್ದರೆ, ಯಾಕಂದರೆ ಎಕ್ಸಾಂಪಲ್ ಆಗಿ ಹೇಳೋದಾದರೆ ನಂಜುಂಡೇಶ್ವರ ಆಗಿರ್ಬೋದು ಅಥವಾ mahadeshwara ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಅಂದರೆ ಶಿವನಿಗೆ ಸಂಬಂಧಪಟ್ಟಂತೆ ಇರುವಂಥ ದೇವತೆಗಳಾಗಿದ್ದರೆ ಈ ಒಂದು ಕಾರ್ತಿಕ ಮಾಸದಲ್ಲಿ ನಿಮ್ಮ ಸಾಲಬಾಧೆಗಳಾಗಿದ್ದರೆ ಅಥವಾ ಹಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ತೊಂದರೆಗಳಿದ್ದರೂ ಕೂಡ ನೀವು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಮನೆ ದೇವರಿಗೆ ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ಈ ಒಂದು ಕಾರ್ತಿಕ ಸೋಮವಾರಗಳಲ್ಲಿ ವಿಶೇಷವಾಗಿ, ಯಾಕಂದರೆ ಚಂದ್ರನಿಗೆ ಸಂಬಂಧಪಟ್ಟಂತೆ ಇರುವಂಥ ಧಾನ್ಯ ಅಂದರೆ ಅದು ಅಕ್ಕಿ, ಹಾಗೆ ಚಂದ್ರನಿಗೆ ಅಧಿದೇವತೆ ಬಂದು shiva ಆಗ್ತಾರೆ. ಹಾಗಾಗಿ ನಿಮ್ಮ ಮನೆಯಿಂದ ಅಕ್ಕಿಯ ದಾನವನ್ನು ಕೊಡ್ಬೋದು. ಈ ಒಂದು ಕಾರ್ತಿಕ ಮಾಸದಲ್ಲಿ ಕೊಡೋದ್ರಿಂದ ಸಾಲಬಾಧೆ ನಿವಾರಣೆ ಆಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಈ ರೀತಿಯ ಒಂದು ದಾನವನ್ನು ಕೂಡ ಕೊಡಬಹುದು. ಇನ್ನು ವಿಶೇಷವಾಗಿ ದೀಪಾರಾಧನೆ, ಹೌದು, ಪ್ರತಿ ಈ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ಪೂರ್ತಿ ಕೂಡ ನಾವು ದೀಪಾರಾಧನೆಯನ್ನು ಮಾಡ್ತೀವಿ. ಹಾಗಾಗಿ ಇದರ ಜೊತೆಗೆ ತೆಂಗಿನೆಣ್ಣೆಯ ದೀಪವನ್ನು ಪ್ರತಿ ಒಂದು ಸೋಮವಾರಗಳಲ್ಲಿ ನೀವು ಬೆಳಗಿಸಿದ್ರೆ ಇನ್ನೂ ವಿಶೇಷ, ಅಥವಾ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸಿದ್ರೆ ಇನ್ನೂ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ಶಿವನಿಗೆ ಅತ್ಯಂತ ಪ್ರೀತಿಯಾದಂಥದ್ದು ಎಳ್ಳೆಣ್ಣೆ. ಹೌದು, ಶನಿಯ ದೋಷದ ನಿವಾರಣೆಗಳಿಗಾಗಿರ್ಬೋದು, ಹಾಗೆ ಗಣೇಶನ ಆಶೀರ್ವಾದವು ಸಿಗಬೇಕು ಅಂದ್ರೂ ಕೂಡ ತೆಂಗಿನೆಣ್ಣೆಯನ್ನು ಬಳಕೆಯನ್ನು ಮಾಡಬಹುದು. ಇನ್ನು ಎಳ್ಳೆಣ್ಣೆಯನ್ನು ಶನಿ ದೋಷದ ನಿವಾರಣೆಗಾಗೂ ಕೂಡ ನೀವು ಶಿವನಿಗೆ ಈ ಕಾರ್ತಿಕ ಮಾಸದಲ್ಲಿ ಒಂದು ದೀಪವನ್ನು ಬೆಳಗಿಸ್ಬೋದು. ಹಾಗೆ ನನಗಾಗಲೇ ಹೇಳಿದ್ದೆ ದಾರಿದ್ರ್ಯ ನಿವಾರಣೆಗಾಗಿ, ಯಾಕಂದರೆ ಮನೆಯಲ್ಲಿ ಸಂಪತ್ತು ಅಭಿವೃದ್ಧಿಯನ್ನು ಕಾಣಬೇಕು ಅಂದರೆ ದಾರಿದ್ರ್ಯ ನಿವಾರಣೆ ಆಗಬೇಕು. ಹಾಗಾಗಿ ಶಿವನಿಗೆ ದಾರಿದ್ರ್ಯ ನಿವಾರಣೆಗಾಗಿ ದೀಪಗಳನ್ನು ಈ ಕಾರ್ತಿಕ ಮಾಸದಲ್ಲಿ ಬೆಳಗಿಸಿ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಹೇಳಿದ್ರೆ ಇನ್ನು ವಿಶೇಷ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಸಂಕಲ್ಪವನ್ನು ಮಾಡ್ಕೊಂಡು ಮಾಡಿ ಖಂಡಿತವಾಗ್ಲೂ ಅತ್ಯದ್ಭುತವಾದಂಥ ಪರಿಣಾಮವನ್ನು ನೀವು ಕಾಣ್ತೀರಾ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸ್ತೋತ್ರ ಎಲ್ಲವನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ನೋಡಿ ಶಿವನಿಗೆ ಈ ಒಂದು ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಹೇಳಿ ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಬೋದು. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.